ಈ ರಾಜ್ಯದಲ್ಲಿ ಸುಳ್ಳನ್ನೇ ಬಿತ್ತತಕ್ಕಂಥ ಕೆಲಸ ಇವತ್ತು ಭಾಜಪದಿಂದ ನಡೀತದೆ. ಸುಳ್ಳನ್ನು ಯಾವ ರೀತಿ ಬಿತ್ತುತ್ತಾರಂದರೆ, ಆ ದೇಶದ ಪ್ರಧಾನಿ ಎದುರುಗಡೆನೂ ಅದ್ರಿಗೆ ನಾಲೆಜ್ ಐತೋ ಇಲ್ಲೋ ಗೊತ್ತಿಲ್ಲ ನನಗೆ, ಅವರಿಂದನೂ ಸುಳ್ಳು ಹೇಳಿಸ್ತಕ್ಕಂಥ ಕೆಲಸ ಇವರು. ಅಂದರೆ ದೇಶದ ಪ್ರಧಾನಿತಲೇ ಸುಳ್ಳು ಹೇಳಿಸ್ತಾರಂದರೆ ಇವರೆಲ್ಲವೂ ಸುಳ್ಳನ್ನೇ ಬಿತ್ತಾ ಇದ್ದಾರೆ. ನೂರು ಸುಳ್ಳುಗಳನ್ನು ಬಿತ್ತಿ ಬಿತ್ತಿ ಅದು ಸತ್ಯ ಅನ್ನೋ ರೀತಿಯಲ್ಲಿ ಹೊರಡ್ತಾ ಇದ್ದಾರೆ. ಇದು ರಾಜ್ಯದ ಜನತೆಗೆ ಅರ್ಥ ಆಗಿದೆ. ಇವರು ಸುಳ್ಳರು, ಬಂಡ್ಕೋರರು, ಇವರು ಸುಳ್ಳನ್ನೇ ಬಿತ್ತಾ ಇದ್ದಾರೆ ಅನ್ನೋ ಜನತೆ ಗೊತ್ತಾಗಿದೆ. ಅದಕ್ಕೆ ತಕ್ಕ ಪಾಠ ಜನ ಅವ್ರಿಗೆ ಕಲಿಸಿದ್ದಾರೆ. ಸಿ ಪಿ ಯೋಗೇಶ್ವರ್ ಒಳ್ಳೆ ಕೆಲಸಗಾರ, ಪಕ್ಷದ ಸಪೋರ್ಟು ಹಾಗೂ ಸಿ ಪಿ ಯೋಗೇಶ್ವರನ ಕೆಲಸ ನಮ್ಮ ಕೈಯಲ್ಲಿ.
ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲಿವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M Square, Udupudi Empire, R M G College Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.